ನಮ್ಮ ಗೊರಗುಂಟೆಪಾಳ್ಯ, ಈ ಕಡೆ BL ರೋಡಿಂದ ಬರುವಂಥ ಜಾಗ, ಈ ಕಡೆ ಮಾಗಡಿ ರೋಡಲ್ಲಿ ಜಂಕ್ಷನ್, ಸುಮ್ಮನಹಳ್ಳಿ ಜಂಕ್ಷನ್, ಹೊಟ್ಟೆಗೊಲ್ಲಹಳ್ಳಿ ಪ್ಲಸ್ ನಮ್ಮ ನಾಯಂಡಹಳ್ಳಿ, ಇವೆಲ್ಲ ಪಾಯಿಂಟು ಎಲ್ಲಿ ಟ್ರಾಫಿಕ್ ಬಹಳ ಜಾಸ್ತಿ ಸಮಸ್ಯೆ ಇದೆ, ಯಾವ ರೀತಿ ಟ್ರಾಫಿಕ್ನ ಈಸ್ ಮಾಡ್ಬೋದು ಅಂತ ಹೇಳಿ ಬೆಂಗಳೂರು ಸಿಟಿ ಕಾರ್ಪೊರೇಷನ್ನು ಇಲ್ಲ BDH ಇವರು ಕರೀರಿ. ನಾನು ನಮ್ಮ corporation commissioner, BMRC commissioner, BDA commissioner ನಾವೆಲ್ಲ ಸ್ಪಾಟ್ಗೆ ಹೋಗಿ ಎಲ್ಲ ಒಟ್ಟಿಗೆ ಕೆಲವು ತೀರ್ಮಾನಗಳನ್ನು ಎಲ್ಲೆಲ್ಲಿ is out ಮಾಡ್ಲಿಕ್ಕೆ ಸಾಧ್ಯ, ಎಲ್ಲೆಲ್ಲಿ ಅಂಡರ್ ಪಾಸ್ ಮಾಡ್ಲಿಕ್ಕೆ ಸಾಧ್ಯ, ಎಲ್ಲಿ ಟನಲ್ ಮಾಡ್ಲಿಕ್ಕೆ ಸಾಧ್ಯ, ಎಲ್ಲಿ ಫ್ಲೈಓವರ್ ಮಾಡ್ಲಿಕ್ಕೆ ಸಾಧ್ಯ, ಇದನ್ನೆಲ್ಲ ಒಂದು ಪ್ಲಾನ್ನ ರೆಡಿ ಮಾಡ್ಕೊಂಡಿದ್ದೇವೆ. ಅವ್ರಿಗೆ ನಾನು ನಿನ್ನೆನೆ ಆದೇಶ ಕೊಟ್ಟಿದ್ದೆ. ಸೊ ನಾನೇ ಫೈನಲ್ ಫಿಸಿಕಲ್ ಆಗಿ ನಾನೇ ನೋಡಬೇಕು ಅಂತೇಳಿ, ಇದು ಪೇಪರಲ್ಲಿ ನೋಡೋದು ಬೇಡ ಅಂತೇಳಿ ಫಿಸಿಕಲಲ್ಲಿ ಯಾವ ರೀತಿ ಮಾಡಬೇಕು ಅಂತೇಳಿ ನಾನು ನಮ್ಮ ಆಲ್ ಆಫೀಸರ್ಸ್ ಹೋಗಿ ಸ್ಪಾಟ್ನ ವಿಸಿಟ್ ಮಾಡ್ಕೊಂಡು ಬಂದಿದ್ದೀವಿ. ಸೊ ಟೆಕ್ನಿಕಲ್ ಪೀಪಲ್ ಕೂಡ ಜೊತೆಗಿಟ್ಕೊಂಡು ಎಲ್ಲೆಲ್ಲಿ ಅಕ್ವಿಷನ್ ಕಂಪಲ್ಸರಿ ಮಾಡಬೇಕು ಅನ್ನೋದು ಕೂಡ ಅವ್ರಿಗೆ ಕೇಳ್ಕೊಂಡು ಚರ್ಚೆ ಮಾಡಿದ್ದೇವೆ. ಮುಂದಕ್ಕೆ ಮೆಟ್ರೋಲಿ ಏನೇನು ಅಡಿಷನ್ ಏರಿಯಾ ಮಾಡ್ತಾ ಇದ್ದೀವಿ, ಎಲ್ಲ ಕಡೆ ಪಾರ್ಕಿಂಗ್ಗೆ ನೀವು ಜಾಗಗಳು ಕೂಡ ನೀವು ಅಕ್ವಿಷನ್ ಮಾಡ್ಕೋಬೇಕು. ಎಲ್ಲೆಲ್ಲಿ ಸ್ಟೇಷನ್ಸ್ ಇದೆ, ಹೊಸ ಸ್ಟೇಷನ್ ಮುಂದೊಂದು ದಿನಗಳಲ್ಲಿ ಬರ್ತದೆ, ಅಲ್ಲೆಲ್ಲ ಹೆಚ್ಚಿಗೆ ಪಾರ್ಕಿಂಗ್ನ ನೀವು ಪ್ರೊವೈಡ್ ಮಾಡಬೇಕಾಗ್ತದೆ. ಯಾಕೆಂದ್ರೆ ಕಾರ್ ನಿಲ್ಲಿಸ್ಬಿಟ್ಟು ಇಲ್ಲಾಂದ್ರೆ ಟೂ ವೀಲರ್ಸ್ ನಿಲ್ಲಿಸ್ಬಿಟ್ಟು ಮೆಟ್ರೋಲ್ ಬರ್ತಾರೆ, ರೋಡ್ಗಳಲ್ಲೆಲ್ಲ ನಿಲ್ಲಿಸ್ಬಿಡ್ತಾ ಇದ್ದಾರೆ, ಪ್ರೈವೇಟ್ ಪ್ರಾಪರ್ಟಿ ಮುಂದೆ ನಿಲ್ಲಿಸ್ಬಿಡ್ತಾ ಇದ್ದಾರೆ. ಇದೆಲ್ಲ ತೊಂದರೆ ಆಗ್ತಾ ಇದೆ ಜನರಿಗೆ, ಸಾರ್ವಜನಿಕರಿಗೆ ಅಂತೇಳಿ ಪಾರ್ಕಿಂಗು ಕೂಡ ನೀವು ಜಾಸ್ತಿ ಸ್ಪೇಸ್ನ ಪ್ರೊವೈಡ್ ಮಾಡಬೇಕು ಅಂತ ಹೇಳಿದ್ದೇವೆ. ಇನ್ನೊಂದು ಮೇಜರ್ ಡಿವಿಷನ್ 3 ಥರ್ಡ್ ಫೇಸ್ ಮತ್ತು ಬೇರೆ ಎಲ್ಲೆಲ್ಲಿ ಹೊಸದಾಗಿ ನಾವು ಮಾಡ್ತೀವಿ, ಎಲ್ಲ compulsory there'll be a double decker. ಯಾಕೆಂದ್ರೆ ಮುಂದಕ್ಕೆ ನಾವು ರೋಡ್ಗಳನ್ನ ಒಡೆಯಕ್ಕಾಗಲ್ಲ. ರೋಡ್ನ ವೈಡಿಂಗ್ ಮಾಡ್ಬೇಕಾದ್ರೆ ಪ್ರಾಪರ್ಟಿನ ಅಕ್ವಿಷನ್ ಮಾಡಕ್ ಹೋದ್ರೆ ಲ್ಯಾಂಡ್ ಪ್ರೈಸ್ ಜಾಸ್ತಿ ಆಗ್ತದೆ. ಆ ದೃಷ್ಟಿಯಿಂದ ಎಲ್ಲ ಕಡೆ ಆದಷ್ಟು ಡಬಲ್ ಡೆಕ್ಕರೇ ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿದ್ವಿ. ಈಗ ಆಗೋಗಿದ್ನ ನಾವೇನು ಮಾಡೋಕ್ಕಾಗಲ್ಲ. ಈಗ ನಮಗೆ ಆಸೆ ಇತ್ತು ಏರ್ಪೋರ್ಟ್ ರೋಡಲ್ಲಿ ಮಾಡಕ್ ಸಾಧ್ಯನಾ ಅಂತ, ಈಗಾಗಲೇ ಪಿಲ್ಲರ್ಗಳನ್ನ ಹಾಕ್ಬಿಟ್ಟಿದ್ರು, ಸಿಂಗಲ್ ಸಿಲ್ಕ್ ಬೋರ್ಡ್ ಟು ಏರ್ಪೋರ್ಟ್ ಏನೋ ಒಂದು ಬೊಮ್ಮಸಂದ್ರ ಟು ಏರ್ಪೋರ್ಟ್ ಇತ್ತು, ಅಲ್ಲೆಲ್ಲ ಕಂಪ್ಲೀಟ್ ಪೈಪ್ ಇದು ಬಂದ್ಬಿಟ್ಟಿದೆ ಪಿಲ್ಲರ್ಗಳು. ಸೊ ಅಲ್ಲಿ ಹೊಸ ಪಿಲ್ಲರ್ಗಳನ್ನ ನಾವು ಆ್ಯಡ್ ಮಾಡಕ್ ಆಗ್ತಾ ಇಲ್ಲ, ಟೆಕ್ನಿಕಲ್ ಆಗಿ ಯೋಚನೆ ಮಾಡಿದೆ. ಮುಂದಕ್ಕೆ ಎಲ್ಲೇ ಮಾಡ್ಬೇಕಾದ್ರೂ ಕೂಡ ಕಂಪಲ್ಸರಿ ಡಬಲ್ ಡೆಕ್ಕರ್ ಮಾಡಬೇಕು. ಏನ್ ನಾವು ಈಗ ರಾಗಿ ಗುಡ್ಡ ಟು ಸಿಲ್ಕ್ ಜಂಕ್ಷನ್ ಮಾಡಿದ್ದೀವಿ, ಆ ರೀತಿ ಬೆಂಗಳೂರಿನ ಇನ್ನೆಲ್ಲ ಕಡೆನೂ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೀವಿ. ಎರಡನೇದು ನಮ್ಮ ಬ್ರ್ಯಾಂಡ್ ಬ್ಯಾಂಗ್ಳೂರ್ ಬ್ಯೂಟಿಫಿಕೇಶನ್ಗೆ ಬೆಂಗಳೂರು ಸಿಟಿ ಕಾರ್ಪೊರೇಷನ್ ಮತ್ತು ನಮ್ಮ ಮೆಟ್ರೋ ಎರಡು ಕೂಡ ಬ್ಯೂಟಿಫಿಕೇಶನ್ ಮಾಡಲಿಕ್ಕೆ, ಹೊಸ ಲೈಟಿಂಗ್ ಹೊಸ ಕ್ರಿಯೇಟ್ ಮಾಡಲಿಕ್ಕೆ ಇವ್ರಿಗೇನು ಶೇರ್ ತಗೋಬೇಕು ಅಂತ ಅವ್ರಿಗೆ ಹೇಳಿದ್ದೀನಿ, ಅವ್ರೇನು ಶೇರ್ ತಗೋಬೇಕು ಅಂತ ಅವ್ರು ಹೇಳಿದ್ವಿ, ಅವ್ರು ಅದನ್ನ ಮಾಡ್ತಾರೆ. ಅಡ್ವರ್ಟೈಸ್ಮೆಂಟ್ ಪಿಲ್ಲರ್ಗಳಲ್ಲೂ ಕೂಡ ತೀರ್ಮಾನ ಮಾಡಿದ್ವಿ. 50-50 ಕಾರ್ಪೊರೇಷನ್ ಅವರು ಟೆಂಡರ್ ಕರೀತಾರೆ, ಏನ್ ರೆವಿನ್ಯೂ ಬರ್ತಾರೆ ಅರ್ಧ ಕಾರ್ಪೊರೇಷನ್ಗೆ, ಅರ್ಧ BBM metro pillar ಅವ್ರದ್ದು, ಜಾಗ ಇವ್ರದ್ದು. ಸೊ ಅದಕ್ಕಿಬ್ರು ಹಂಚ್ಕೊಳ್ಳಿ ಅಂತ ಹೇಳಿದ್ದೀನಿ. What ever the revenue ಬರ್ತಾ ಇದೆ ಅದನ್ನೆಲ್ಲ ಸೇರಿ ಹಂಚ್ಕೊಳ್ಬೇಕು ಅಂತ ಹೇಳಿದ್ದೀನಿ. ಹೆಬ್ಬಾಳ್ ಫ್ಲೈಓವರ್ ಅಲ್ಲಿ BDA ಜಾಗ ಏನಿದೆ ಅವರು ಅದನ್ನ ನೆಕ್ಸ್ಟ್ ಏಪ್ರಿಲ್ ಅಷ್ಟೊತ್ತಿಗೆ ಈಗೇನು ಹೊಸ ಇದು ಒಂದು ಅಡಿಷನಲ್ ರೋಡ್ ಮಾಡ್ತಾ ಇದ್ದೀವಿ, ಅದು ಏಪ್ರಿಲ್ 30ನೇ ತಾರೀಕಿಗೆ ಮುಗಿಬೇಕು ಅಂತ ಹೇಳಿದ್ದೀನಿ. ಮೇಗೆ ಇನಾಗ್ರೇಟ್ ಮಾಡಲೇಬೇಕು ಅಂತ ನಾನು ಹೇಳಿದ್ದೀನಿ. ಅದು ಅವ್ರ ಕಾಂಟ್ರಾಕ್ಟರ್ ಕರೆಸಿದ್ದು, ಟೆಕ್ನಿಕಲ್ ಏನಾದ್ರು ಪ್ರಾಬ್ಲಮ್ ಇದೆ ಅಂತ ಕರೆಸಿದ್ದು. ಅಲ್ಲೊಂದು ತುಮಕೂರು ರೋಡಿಂದ ಏನು ನಾವು KR Puram ಹೋಗ್ತೇವೆ, ಅಲ್ಲೊಂದು ಅಂಡರ್ ಪಾಸ್ ಕೂಡ ಟ್ರಾಫಿಕ್ is out ಮಾಡೋಕ್ಕೆ ಅಲ್ಲೊಂದು ಸಜೆಷನ್ಸ್ ಕೂಡ ಅವರು ನಮ್ಮನ್ನ ರಿಕ್ವೆಸ್ಟ್ ಮಾಡಿದ್ರು. ಅದಕ್ಕೂ ಕೂಡ BDA ಅವರು ಮತ್ತು ಮೆಟ್ರೋ ಕಾರ್ಪೊರೇಷನ್ 3 ಜನ ಸೇರಿ ಅಲ್ಲಿ ಒಗ್ಗಟ್ಟಿನಿಂದ ಅದು BDA ಅವರು ಮಾಡ್ತಾರಂತ ಕೆಲಸ ಅದನ್ನು ಮುಂದುವರ್ಸೋಕ್ಕೆ ಅವರಿಗೆ ನಾವು ಆದೇಶವನ್ನು ಕೊಟ್ಟಿದ್ದೇವೆ. ಆಮೇಲೆ ನಾಳೆ ನಂದು ಇದಿದೆ ಬೋರ್ಡ್ಗೆ, ಇದಕ್ಕೆ ಬಜೆಟ್ಗೆ ಪ್ರೀ ಮೀಟಿಂಗ್ ಇದೆ. ಅದಕ್ಕೆ ಸಂಬಂಧಪಟ್ಟಂತೆ ನಮ್ಮ ಇರಿಗೇಷನ್ ಇಲಾಖೆಗೆ ಮತ್ತು ಬ್ಯಾಂಗ್ಳೂರ್ ಸಿಟಿ ಕಾರ್ಪೊರೇಷನ್ ಅವರು, BDA ಅವರು ಏನೇನು ನಾವು ಮುಂದಕ್ಕೆ ಬೆಂಗಳೂರಿಗೆ ಹಣ ಬೇಕು ಆ ವಿಚಾರ ಕೂಡ ನಾವು ಪ್ರೀ ಮೀಟಿಂಗ್ ಮಾಡಿ ನಾಳೆ ನಾವು ಅದನ್ನ ಪ್ರಪೋಸಲ್ಸ್ನ ಚೀಫ್ ಮಿನಿಸ್ಟರ್ ಮುಂದೆ ಸಲ್ಲಿಸ್ತಾ ಇದ್ದೀವಿ. ಇಷ್ಟಕ್ಕೆ ನಾನು ಇವತ್ತು ಎಲ್ಲರನ್ನು ಕರೆದು ಇವತ್ತು ಮಾತುಕತೆ ಮಾಡಿದ್ದೀನಿ.
ಸರ್, ORR ಅಲ್ಲಿ ಒಟ್ಟು ಎಷ್ಟು ಡಬಲ್ ಡೆಕ್ಕರ್ ಫ್ಲೈಓವರ್ಗಳಿಗೆ ಈಗ ತೀರ್ಮಾನ ಆಗಿದೆ ಸರ್?
ಎಲ್ಲ ಕಡೆ ಎಲ್ಲೆಲ್ಲಿ ಹೊಸ ಪ್ರಾಜೆಕ್ಟ್ಸ್ ತಗೊಳ್ತಾ ಇದ್ದೀವಿ 40 ಕಿಲೋಮೀಟರ್ ಅಷ್ಟು ಎಲ್ಲ ಕಡೆ ಡಬಲ್ ಡೆಕ್ಕರ್ ಕಂಪಲ್ಸರಿ. ಯಾಕೆಂದ್ರೆ ಬೆಂಗಳೂರು ವಿಪರೀತ ಬೆಳೀತಾ ಇದೆ. ನಾನು ಇವತ್ತು ನೋಡ್ತಾ ಇಲ್ಲ, ನೆಕ್ಸ್ಟ್ ಮುಂದಕ್ಕೆ 30-40 ವರ್ಷದ ಲೆಕ್ಕಾಚಾರ ಹಾಕಿದ್ದೀವಿ. ಎಲ್ಲೇ ಮೆಟ್ರೋ ಮಾಡಿದ್ರು will be with double decker. ಅದನ್ನ ಕಾಸ್ಟು ಕಾರ್ಪೊರೇಷನ್ ಅರ್ಧ ಬೇರ್ ಮಾಡ್ತಾರೆ, ಮೆಟ್ರೋ ಅರ್ಧ ಬೇರ್ ಮಾಡ್ತಾರೆ.
ಕಾಸ್ಟ್ ಏನಿದೆಯಲ್ಲ, ಆ ಕಾಸ್ಟ್ನ ರೋಡು ಹೆಂಗಿರೋ ಅವ್ರು ಮಾಡ್ಬೇಕಾಯ್ತು. ಸೊ ಅದಕ್ಕೆ ಪಿಲ್ಲರ್ ದಪ್ಪ ಸೈಜ್ ಜಾಸ್ತಿ ಆಗ್ತದೆ. ಅದಕ್ಕೆ ಅರ್ಧ ಮೆಟ್ರೋ ಅವ್ರು ಮಾಡ್ಬೇಕಾಗ್ತದೆ. ಇವ್ರು ಅರ್ಧ ಬೇರೆ ಮಾಡ್ತಾರೆ, ಇವ್ರು ಅರ್ಧ ಬೇರೆ.
ಸರ್, ಈಗಿರುವಂಥ ಡಬಲ್ ಡೆಕ್ಕರ್ ಮಾದರಿಯಲ್ಲೇ ಬರುತ್ತಾ ಸರ್? ಈಗಿರುವಂಥ ಡಬಲ್ ಡೆಕ್ಕರ್ ಮಾದರಿಯಲ್ಲಿ?
ಒಟ್ಟು 9,800 ಕೋಟಿ ರೂಪಾಯಿ ಈಗ ಅಡಿಷನ್ ಕಾಸ್ಟ್ ಅದಕ್ಕೆ ಡಬಲ್ ಡೆಕ್ಕರ್ ಮಾಡಕ್ಕೆ ಮಾಡ್ತಾರೆ.
ಸರ್, ಆ ಲೈನಿಗೆ ಮಾತ್ರನಾ ಸರ್? ORR ಲೈನಿಗೆ ಮಾತ್ರ?
ವೆಸ್ಟ್ ಮಾತ್ರ. ಮುಂದಕ್ಕೆ ಬೇರೆ ಎಲ್ಲಿ ಮಾಡಿದ್ರು next any metro we do, ಯಾವ ಮೆಟ್ರೋ ನಾವು ಮಾಡಲಿ, ಡಬಲ್ ಡೆಕ್ಕರ್ಗೆ ಬಿಟ್ಬಿಡೋದು.
ಸರ್, ಟಿಕೆಟ್ ರೇಟ್ ಏನು ಮಾಡ್ತೀರಾ ಸರ್ ಮೆಟ್ರೋದು?
ಯಾವ್ದು
ಮೆಟ್ರೋ ticket ದರ ಹೆಚ್ಚಳ ಸರ್.
Ticket rate
ಟಿಕೆಟ್ ರೇಟು ನೋಡಿ, ಅದಕ್ಕೆ ಜಡ್ಜ್ ಅವರು ಇದ್ದಾರೆ ಒಬ್ರು, ಅವ್ರದ್ದು ಸೆಂಟ್ರಲ್ ಕಮಿಟಿ ಒಂದಿದೆ. ಅದಕ್ಕೆ ಅವರೆಲ್ಲ ಒಂದು ರಿಪೋರ್ಟ್ ಎಲ್ಲ ರೆಡಿ ಮಾಡಿದ್ದಾರೆ, ಕಳಿಸಿದ್ದಾರೆ. ಅದು ಬರಲಿ ಅಂತ ಕಾಯ್ತಾ ಇದ್ದೀವಿ. ಅವ್ರು ಬಂದ ತಕ್ಷಣ ಅವ್ರು ಬಿಟ್ಬಿಟ್ಟಿದ್ವಿ ನಾವು. ಅದಕ್ಕೆ ಗೌರ್ಮೆಂಟ್ ಅವ್ರು ನಾವು ಇಂಟರ್ಫಿಯರ್ ಆಗೋದಿಲ್ಲ. ಸೊ ಅವ್ರು ಏನು ತೀರ್ಮಾನ ಮಾಡ್ತಾರೆ ನಾವು ಮಾಡ್ತೀವಿ. ಆಗಲೇ ಒಂದು ತೀರ್ಮಾನಕ್ಕೆ ಬಂದು ಹೋಗಿದೆ.
ಎಷ್ಟು ಪರ್ಸೆಂಟೇಜ್ ಇದೆ ಸರ್?
ಅದು ನನಗೆ ಮಾಹಿತಿ, ನಾನು ಅದು ಅವ್ರ ರಿಪೋರ್ಟ್ನ ನಾನು ತಕೊಂಡು ನಾನು ಇಂಟರ್ಫಿಯರ್ ಆಗಕ್ಕೆ ಸರಿ ಇಲ್ಲ.
ಸರ್, ಜಲಮಂಡಳಿ ಸರ್
ಸರ್, ಈಗ ಮೆಟ್ರೋ ಬರೀ ಸೂಸೈಡ್ ಪ್ಲೇಸ್ ಆಗ್ತಿದೆ, ಅದಕ್ಕೆ ಏನೋ ಕ್ರಮ ಕೈಗೊಳ್ತಾ ಇದ್ದಾರೆ?
ಹೇಳಿ,
ಸೂಸೈಡ್ ಕೇಸ್ ಬರೀ ಎಲ್ಲ ಸಾಯಕ್ಕೆ ಹೋಗ್ತಾ ಇದ್ದಾರೆ ಮೆಟ್ರೋದಲ್ಲಿ. ಅಂದ್ರೆ ಟ್ರೈನ್ಗೆ ಎದುರೋದು, ಗಾಡಿ ಕೇಸು, ಅದಕ್ಕೇನೋ ನೀವೇನೋ ಇದು ಮಾಡಿದ್ರ
ಸರ್, ಅಪಘಾತಗಳು ಸೂಸೈಡ್ ಪ್ರಕರಣಗಳು ಜಾಸ್ತಿ ಆಗ್ತದೆ.
ಇಲ್ಲಿ ನನ್ನ ಮಾಹಿತಿಗೆ ಬಂದಿಲ್ಲ.
ಆಗಿದೆ ಸರ್.
ಆಗಿದೆ ಸರ್, ತುಂಬಾ ಜನ ಅಟೆಂಪ್ಟ್ಗಳಾಗಿದೆ,
ಸೂಸೈಡ್ ಪ್ರಕರಣ ತುಂಬಾ ಜನ ಆತ್ಮಹತ್ಯೆಗೆ ಯತ್ನ ಮಾಡ್ತಾ ಇದ್ದಾರೆ.
ಎರಡು case
attempt.
ಎರಡು ಡೆತ್ ಆಗಿದೆ.
attempt.
Sir, in August, Union government approved the phase 3. So far, BMRCL has not floated the tender, sleeper tender, because of the double decker. Is the double decker project delaying the metro project?
No, no, no. Government has to give an approval for it. Karnataka government. We have to give funds to it. They are asking for 9,800 crores. We have placed this before the cabinet. It is not a small money. It is the corporation will have to bear that expenditure. In turn, government has to help the corporation. So we have decided it is a long desired and very good concept which we are doing it. We have already tried for a small space in Ragigudda and then we have seen yourself. So with some lot of corrections maybe we will rectify those corrections. We will do that because of the traffic, ease of the traffic.
Sir, ಜಲಮಂಡಳಿ ದರ ಏನು ಸರ್? ನೀರಿನ ದರ ಪ್ರಸ್ತಾವನೆ ಏನು ಸರ್?
ಅವರು ಎಲ್ಲ ತೀರ್ಮಾನ ಮಾಡ್ಕೊಂಡಿದ್ದಾರೆ, ನೀರಿನವರು ಅವರೆಲ್ಲ ಕೊಟ್ಟಿದ್ದಾರೆ. ನಾನು ಒಂದಿನ ನೆಕ್ಸ್ಟ್ ಕ್ಯಾಬಿನೆಟ್ ಅಲ್ಲಿ ಆ ವಿಚಾರ ಪ್ರಸ್ತಾಪ
ಲೀಟರ್ಗೆ 80 ಪೈಸೆ ಜಾಸ್ತಿ ಮಾಡಬೇಕು ಅಂತ ಏನಾದ್ರು ಪ್ರಸ್ತಾವನೆ ಇದೆ ಸರ್?
1,080 ಪೈಸೆ ಯಾರು ಹೇಳಿದ್ರು? ನಾವೇ 1 ಲೀಟರ್ಗೆ ನಾವೇ 5 ಪೈಸಾ ತಗೋತೀವಿ ಇದರಲ್ಲಿ ಇದ್ರ ನೀರನ್ನ.
ಲೀಟರ್ಗೆ ಸರ್, 1 ಲೀಟರ್. 0.3 1.5 ಪೈಸೆ ಇದೆ ಸರ್.
RO ನೀರನ್ನೇ 5 ರುಪೀಸ್ ಏನೋ ಮಾಡಿದ್ದಾರೆ ಗೌರ್ಮೆಂಟ್. 1 ಲೀಟರ್ಗೆ ಏನೋ ಸ್ಮಾಲ್ ಒಂದು ಪೈಸಾ ಗೀಸಾ ಇರ್ಬೇಕು. ಅವರೇನೋ ಒಂದು ಪ್ರಪೋಸಲ್ ಕೊಟ್ಟಿದ್ದಾರೆ ಅವರು BDA ಅವರು. ಕ್ಯಾಬಿನೆಟ್ ಇಟ್ಕೊಂಡು ಹೋಗಿದ್ದು 14 ವರ್ಷ ಆಗಿದೆ, 1,000 ಕೋಟಿ ರೂಪಾಯಿ ಲಾಸ್ ಆಗ್ತಾ ಇದೆ. That we are looking.
ಸರ್, ವಿದ್ಯುತ್ ದರ
ಸರ್, ವಿದ್ಯುತ್ ಕೆಇಆರ್ಸಿಗೆ ಈಗಾಗಲೇ ಎಸ್ಕಾಂ ಅವರು ಪ್ರಸ್ತಾವನೆ ಸಹ ಅಂಗೀಕಾರ ಮಾಡಿದೆ ಸರ್.
ಕಡಿಮೆ ಮಾಡಿದ್ರಲ್ಲಿ ಲಾಸ್ಟ್ ಟೈಮ್
ದರ ಮತ್ತೆ ದರ
ಅದೇ ಮತ್ತೆ ಹೆಚ್ಚು ಮಾಡಬೇಕು ಅಂತ
ಮತ್ತೆ ಕನ್ನಡ ಕಡಿಮೆ ಮಾಡಿದ್ವಿ ಒಂದಿನನೂ ತೋರಿಸಿಲ್ಲ ನೀವು, ಬರೀ ಜಾಸ್ತಿ ಮಾಡೋದು.
ತೋರಿಸ್ಲಿಕ್ಕೆ ಸರ್ ಅದನ್ನ.
ಈ ಹಿಂದೆ double ಡೆಕ್ಕರ್ಗೆ BBMP had agreed to provide 250 crores for the project which has already been implemented.
Sir, greater Bengaluru
BBMP
pardon?
ಇವಾಗ ಆಲ್ರೆಡಿ ಡಬಲ್ ಡೆಕ್ಕರ್ ಇದೆಯಲ್ಲ ಸರ್, ಅದಕ್ಕೆ BBMP agree ಮಾಡಿದ್ರು 250 crore ಕೊಡ್ತೀವಿ ನಿಮಗೆ. Has it been paid so far?
ಬಿಡಿ, ಅವೆಲ್ಲ internal issues will sort out.
Sir, ಈ ಸಲ ಬಜೆಟ್ ನಲ್ಲಿ ಗ್ರೇಟರ್ ಬೆಂಗಳೂರಿಗೆ ಏನಾದ್ರು ಅನುದಾನವನ್ನು ಇಡ್ತಾ ಇದ್ದೀರಾ? ಗ್ರೇಟರ್ ಬೆಂಗಳೂರು ಯಾವಾಗ ಚಾಲನೆ ಬರ್ಬೋದು? ಯಾವ್ದೆಲ್ಲ ಒಪಿನಿಯನ್ ಬಂದಿದೆ ಸರ್ ಈಗಾಗಲೇ?
ಈಗಾಗಲೇ ಕ್ಯಾಬಿನೆಟ್ ಅಲ್ಲಿ ಏನ್ ಬಿಡದಿ ತಾವು ಇತ್ತು ಅದನ್ನ ಟೌನ್ಶಿಪ್ಗೆ ಅಪ್ರೂವಲ್ ಕೊಟ್ಟಿದ್ದಾರೆ ಅಂತ ಈಗಾಗಲೇ ನಮ್ಮ ಲಾ ಮಿನಿಸ್ಟರ್ ಪಬ್ಲಿಕ್ ತಿಳಿಸಿದ್ದಾರೆ.
ಪಬ್ಲಿಕ್ ಒಪಿನಿಯನ್ ಕೂಡ ಕೇಳಿ
ಎರಡನೇದು, ಈಗ ಪಬ್ಲಿಕ್ ಹಿಯರಿಂಗ್ ಕರೆದಿದ್ದಾರೆ ಬ್ಯಾಂಗ್ಳೂರ್ ಸಿಟಿ ಗ್ರೇಟರ್ ಬ್ಯಾಂಗ್ಳೂರ್ ಬಗ್ಗೆ. ನಮ್ಮ ರಿಜ್ವಾನ್ ಅವರ ಅಧ್ಯಕ್ಷತೆಯಲ್ಲಿ ಆಲ್ ಪಾರ್ಟಿ MLAs ಎಲ್ಲ ಕುತ್ಕೊಂಡು ಚರ್ಚೆ ಮಾಡಿದ್ದಾರೆ. ಆಲ್ಮೋಸ್ಟ್ ಏನೋ ಒಂದು ಡಿಸಿಷನ್ ಬಂದಿದ್ದಾರೆ. MLAs ಹತ್ರ ಎಲ್ಲ ಚರ್ಚೆ ಮಾಡಿ ಅಂತ ಹೇಳಿದ್ದೀನಿ, ಬ್ಯಾಂಗ್ಳೂರ್ ಸಿಟಿ MLAs ಹತ್ರ. ಅದು ಮುಗಿದಿದೆ. ಈಗ ಸಾರ್ವಜನಿಕರು ಕರೀತಾ ಇದ್ದೀವಿ, ಪಬ್ಲಿಕ್ ಹಿಯರಿಂಗ್ ಕರೀತಾ ಇದೀವಿ. ಪಬ್ಲಿಕ್ ಏನ್ ಹೇಳ್ತಾರೆ, ಅವ್ರದ್ದೇನೋ ಸಜೆಷನ್ಸ್ ಇದೆ, ಅವ್ರಿಗೂ ತಗೊಳ್ಳಿ ಅಂತ ಹೇಳಿದ್ವಿ.
ಸರ್. ಹೆಂಗೆ ಸರ್ 5 BBMP ಮಾಡ್ಬೇಕು ಅಂತ
ಎಲ್ಲ ಏನ್ ಮಾಡಿದಾರೋ ಇನ್ನ ನನ್ಗೆ ಗೊತ್ತಿಲ್ಲ. ಅವ್ರು ಏನು ಮಾಡಿದ್ದಾರೆ ಅದನ್ನ ನೀವು ಮಾಡಿದ್ರೆ ಸಾರ್ವಜನಿಕರು ನೀವು ಹೋಗಿ ನಿಮ್ ಕ್ವಶನ್ಸ್ ಕೇಳಿ, ನೀವು ಹೋಗಿ ಅದಕ್ಕೆ ಬಗ್ಗೆ ನಿಮ್ದು ಒಪಿನಿಯನ್ ಇದ್ರು ಪ್ರೆಸ್ ಒಪಿನಿಯನ್ ತಗೊಳ್ಳಿ ಅಂತ ಹೇಳಿದ್ದಾರೆ.
ಸರ್, ಎರಡನೇ ಏರ್ಪೋರ್ಟ್ದು ಏನಿನ್ನು ಎರಡನೇ ಏರ್ಪೋರ್ಟ್ದು ಏನು ಸ್ಥಳಾವಕಾಶ?
ಅದು ಚರ್ಚೆ ಆಗ್ತಾ ಇದೆ. ಅದು ನಾನು ಚೀಫ್ ಮಿನಿಸ್ಟ್ರು ನಮ್ಮಿಬ್ರಿಗೂ ಇನ್ನೂ ಅವ್ರು ಪ್ರೆಸೆಂಟ್ ಮಾಡ್ತಾರೆ. ಅದಾದ್ಮೇಲೆ ನಾವು ಏರ್ಪೋರ್ಟ್ ಅವ್ರನ್ನೂ ಕೇಳಬೇಕು, ಅವ್ರದ್ದು ಬಹಳ ಮುಖ್ಯ. ಯಾಕೆಂದ್ರೆ ನಾವು ಅಂದ್ಕೊಂಡ ಜಾಗದಲ್ಲೆಲ್ಲ ಅವ್ರು ಮಾಡೋಕ್ಕಾಗಲ್ಲ. ಅದಕ್ಕೆಲ್ಲ ಲೆಕ್ಕಾಚಾರ ಇದೆ, ಗುಡ್ಡೆ ಇರಬಾರ್ದು, ಜನರ ಮಠ ಇರಬೇಕು, ಏನು ಟ್ರಾಫಿಕ್ ಸಮಸ್ಯೆ, ಸೆಕ್ಯೂರಿಟಿ ಸಮಸ್ಯೆ ಇವೆಲ್ಲ ಇದೆ. ಅದೆಲ್ಲ ಅವ್ರು ಏನು ತೀರ್ಮಾನ ಮಾಡ್ತಾರೆ ಅದಾದ್ಮೇಲೆ 2-3 ಆಪ್ಷನ್ಸ್ ಇಟ್ಟಿದ್ದಾರೆ.
ಸರ್, ಕೆಂಪೇಗೌಡ ಏರ್ಪೋರ್ಟ್ ಆಗಬೇಕಾದ್ರೆ ಬಿಡದಿ ಕಡೆನೇ ಫಸ್ಟು ಆಪ್ಷನ್ ಇದ್ದಿದ್ದು, ಅಲ್ಲಿ ಟೆಕ್ನಿಕಲ್ ಪ್ರಾಬ್ಲಮ್ ಆಗುತ್ತೆ, ಅಲ್ಲಿ ಶಿಫ್ಟ್ ಆಯ್ತು ಅಂತ ಹೇಳ್ತಾರೆ.
ನನಗೆ ಗೊತ್ತಿಲ್ಲಪ್ಪ, ಅದು ಬರ್ಲಿ, ಬಂದ ಮಾತಾಡ.
ಹಾಗಾಗಿ.
ಸರ್, TTDಯಲ್ಲಿ ಅನ್ಯ ಧರ್ಮದವ್ರನ್ನ 18 ಜನರನ್ನ ಈಗಾಗಲೇ ಟ್ರಾನ್ಸ್ಫರ್ ಮಾಡಿರುವಂತದ್ದು ಒಂದು, ಇಲ್ಲಾಂದ್ರೆ VRS ತಗೊಳ್ಳಿ ಅಂತ ಹೇಳಿ TTD ಅವರು ಈಗಾಗಲೇ ಕೂಡ TTD ಅಧ್ಯಕ್ಷರು ಒಂದು ಆದೇಶ ಹೊರಡಿಸಿದ್ದಾರೆ ಸರ್.
ಈಗ ನಾನು ಬೆಂಗಳೂರು ಸಿಟಿ ಮಾತಾಡ್ತಾ ಇದ್ದೀನಿ. ಬೆಂಗಳೂರು ಸಿಟಿ ಸಂಬಂಧಪಟ್ಟಂತೆ ನನಗೆ ಸಂಬಂಧಪಟ್ಟಂತೆ ಏನಾರಿದ್ರೆ ಪ್ರಶ್ನೆ ಕೇಳಿ, ಬಹಳ ನಮ್ರತೆಯಿಂದ ನಿಮ್ಗೆ ಉತ್ತರ ಕೊಡ್ತೀನಿ.
ಸರ್, ಈಗ ಗ್ರೇಟರ್ ಬೆಂಗಳೂರು ವಿಚಾರವಾಗಿ ಸರ್ ಸಾಕಷ್ಟು ವಿರೋಧ ಕೂಡ ಬರ್ತಾ ಇದೆ, ಬೇಡ ಅಂತ ಹೇಳಿ.
GBA ಬಗ್ಗೆ ನಿಮ್ ವಿಷನ್ ಏನು? ಗ್ರೇಟರ್ ಬೆಂಗಳೂರು ಅಥಾರಿಟಿ ಬಗ್ಗೆ ಪರ್ಸನಲ್ ಆಗಿ DK Shivakumar ಅವ್ರಿಗಿರುವಂತ ವಿಷನ್ ಏನು?
ವಿಷನ್ ಏನು, ಬೆಂಗಳೂರು ಇಡೀ ವಿಶ್ವ ಬೆಂಗಳೂರು ನೋಡ್ತಾ ಇದೆ. ಬೆಂಗಳೂರಿನ ಪ್ಲಾನ್ ಅಂತ ಪ್ಲಾನ್ ಸಿಟಿ ಆಗ್ಲಿಲ್ಲ. ಅದಕ್ಕೆ
ಮುಖ್ಯಮಂತ್ರಿ ಆಗ್ತಾರೆ ಅಷ್ಟೇ.
ಬೆಂಗಳೂರನ್ನ ನಾವು ಒಳ್ಳೆ ಈಗಿರುವಂತ ಸಿಟಿಲಿ, ನಾವು ಇರುವಂತ ಸಿಟಿಲಿ ನಾವು ಇನ್ನೆಷ್ಟು is out ಮಾಡ್ಲಿಕ್ಕೆ ಸಾಧ್ಯ ಟ್ರಾಫಿಕ್ನ, ಇನ್ನು ಮುಂದೆ ಬೆಳೆಯಂತ ಬೆಂಗಳೂರಿಗೆ ಯಾವ ರೀತಿ ನಾವು ಒಂದು ವಿಷನ್ ಕೊಡ್ಲಿಕ್ಕೆ ಸಾಧ್ಯ ಅದ್ರ ಬಗ್ಗೆ ಯೋಚನೆ ಮಾಡ್ತಾ Master plan ಕೂಡ, ಹೊಸ ಮಾಸ್ಟರ್ ಪ್ಲಾನ್ ಕೂಡ ಈಗಾಗಲೇ BD ಅವರು ಅದಕ್ಕೆ ಒಪ್ಪಂದ ಮಾಡಿದ್ದಾರೆ.
ನೀವು ಪ್ರೋ ಆಗಿದ್ದೀರಿ ಸರ್ GBA. ಸರ್, ನೀವು ಪ್ರೋ ಆಗಿದ್ದೀರಿ ಆಗಿದ್ರೆ ಗ್ರೇಟರ್ ಬೆಂಗಳೂರು ಅಥಾರಿಟಿ ಆಗ್ಬೇಕು ಅನ್ನೋದು ನಿಮ್ ಕನಸು ಕೂಡ.
ಆಗೋಗಿದೆಯಲ್ಲ.
Sir, before assembly election, sir, before assembly election.
Sir, ಈಗ ಸರ್, ಈಗ ಬಜೆಟ್ ನಲ್ಲಿ
ಅದನ್ನ ನೀವು
ಅಲ್ಲ sir, greater Bengaluru authority GBA.
GBS.
Sir, budget ನಲ್ಲಿ ಈಗ ಸರ್, ಬಜೆಟ್ ನಲ್ಲಿ ಬಿಬಿಎಂಪಿಗೋಸ್ಕರ ನೀವು
ಅದು ಆಗಲೇ ಇವರು ನಮ್ಮ ಒಂದು ಕಮಿಟಿನೇ ಮಾಡಿದೀವಲ್ಲ, ಅಸೆಂಬ್ಲಿಲಿ ಬಿಲ್ಲೇ ಪ್ರೆಸೆಂಟ್ ಮಾಡಿಬಿಟ್ಟು ಅದ್ರ ಬಗ್ಗೆ ಜಾಯಿಂಟ್ ಅಸೆಂಬ್ಲಿ ಕಮಿಟಿಯಿಂದ ಚರ್ಚೆ ಮಾಡ್ತಾ ಇದ್ದಾರೆ. MLAಗಳು, MLCಗಳು, ನೀವು ಎಲ್ಲ ಚರ್ಚೆ ಮಾಡಿ.
ಸರ್, ಗ್ರೇಟರ್ ಬೆಂಗಳೂರು ಅಂತ ಅಂದ್ರೆ ಬೆಂಗಳೂರು ದೊಡ್ಡದಾಗುತ್ತೆ ಇವಾಗ. ಸೊ ಜಾಸ್ತಿ ಜಾಸ್ತಿ ಬಜೆಟ್ ಕೂಡ ಮಂಡನೆ ಮಾಡಬೇಕಾಗುತ್ತೆ ಈ ವರ್ಷಕ್ಕೆ ಅಂತ ಅಂದ್ರೆ ಲಾಸ್ಟ್ ಇಯರ್ ನೋಡಿದಾಗ. ಸೊ ಗೌರ್ಮೆಂಟ್ ಇಂದಲೂ ಕೂಡ ಏನಾದ್ರು ಅನುದಾನ ಜಾಸ್ತಿ ಕೊಡ್ತಾ ಇದ್ದಾರೆ?
ನೋಡೋಣ, ನಾಳೆ ಚೀಫ್ ಮಿನಿಸ್ಟರ್ ಮುಂದೆ ಅದನ್ನ ಪ್ರೆಸೆಂಟ್ ಮಾಡ್ತಾ ಇದ್ವಿ. ನಮ್ಗೆ ಏನು ಬೇಡಿಕೆ ಇದೆ ಅದನ್ನೆಲ್ಲ ಪ್ರೆಸೆಂಟ್ ಮಾಡ್ತಾ ಇದ್ವಿ. ಮುಂದೆ ಎಲ್ಲ ಬಹಳ ನಮ್ಗೆ ಸಹಕಾರ ಇದೆ.
ಬಜೆಟ್ ಗಾತ್ರ ದೊಡ್ಡದಾಗ್ಬೋದು ಸರ್, ನಿರೀಕ್ಷೆಗೂ ಮೀರಿ ದೊಡ್ಡದಾಗುತ್ತೆ BBMP.
ಬಜೆಟ್ ಗಾತ್ರ BBMP.
Finance minister.
So when will the master plan be ready?
ಬೆಂಗಳೂರಿಗೆ
When will the master plan be ready?
Already they are working out.
So in 2020, there was a comprehensive mobility plan for Bangalore. Are you going to come? You have a lot of ideas now. You're going to come up with a new comprehensive mobility plan?
Already they are working out, they are working with various stakeholders.
Sir, also Mumbai's tunnel roads are seeing a lot of traffic jam, and there is a lot of criticism for the tunnel road plan here. How do you?
Sir, one
Whatever you do, what work you do, you can't survive without criticism. Criticism is a part of life. No one will praise you for any work. Only after your death, people will praise you.
Sir,
You are alive, everyone.
Sir, but the tunnel roads in Mumbai are seeing traffic jam.
No, sir,
Because they have not done end to end, na? They have taken 5 kilometer only and then stop. So we are doing the end to end.
We are not doing 1 kilometer, 2 kilometers. We have taken 17 kilometers.
Sir, one thing is, sir, before the
23 kilometers one side and one that is one side.
Sir, before the assembly election, Congress party promised that you increase the public transport share in Bangalore. So what now you are doing is the exact opposite. You are proposing tunnel road, you are proposing double decker. You are not increasing the number of buses, you are not increasing the metro network.
Who said? We have not taken the account.
Sir, you have slowed down the metro work because of the double decker.
Who said that is all whatever. We are doing double decker in the new areas. New areas. Whatever is there, we have given a plan to them, we have given a deadline to them. Before 2026, even the third phase will be
Phase 2,
2A, 2B will be over. That is why I reviewed the entire system.
Sir, ಜಯನಗರದಲ್ಲಿ ನೀವು ಟ್ರಯಲ್ ಮಾಡಿದ್ರಿ, ಜಯನಗರ ಡಬಲ್ ಡೆಕ್ಕರ್ ಪಾಸಿಟಿವ್ ಆಗಿ
ಸ್ವಲ್ಪ ಅದು ಸ್ಮಾಲ್ ಕರೆಕ್ಷನ್ ಇದೆ, ಮುಂದಕ್ಕೆ ಸೆಪರೇಟ್ ಮಾಡ್ತೀವಿ.
ಸರ್, ಬೆಂಗಳೂರಲ್ಲಿ 17 ಲಕ್ಷ ಅನಧಿಕೃತ ಆಸ್ತಿಗಳಿದಾವೆ ಅಂತೇಳಿ ಸರ್ಕಾರ ಇದೆ. ಅದರಿಂದ ಯಾವ ರೀತಿ ಅದು ನೀವು ಆಥರೈಸ್ ಮಾಡಲಿಕ್ಕೆ 17 lakhs
7 lakh.
ನಮ್ಮ
25 ಲಕ್ಷ ಖಾತೆಗಳು ರೆಡಿ ಮಾಡಿದ್ವಿ.
ಅದು ಇನ್ನು ರಿಮೈನಿಂಗ್ 17 ಲಕ್ಷ ಇದೆ ಅಂತ ಹೇಳಿ.
7 ಲಕ್ಷ ಇದೆ. ಅದಕ್ಕೂ ಕೂಡ ಒಂದು ಏನೋ ಒಂದು ವ್ಯವಸ್ಥೆ ಮಾಡಿದ್ದೀವಿ. ನಾನೀಗ ಅದಕ್ಕೆ ಡಿಸ್ಕ್ಲೋಸ್ ಮಾಡೋದು ನಡೀತಿ. Thank you.